ವಿಶೇಷ ಸಚಿವ ಸಂಪುಟ ಸಭೆಯಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ದತ್ತಾಂಶಗಳ ಅಧ್ಯಯನ ವರದಿಯ ವಿಚಾರಕ್ಕೆ ಇವತ್ತು ಚರ್ಚೆಗೆ ಬರ್ತಾ ಇದೆ. ಈ ವಿಚಾರಕ್ಕೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಕರ್ನಾಟಕ ರಾಜ್ಯ ಹಿಂದುಳಿದ ಆಯೋಗದ ಮಾಜಿ ಅಧ್ಯಕ್ಷರಾದಂಥ jayaprakash hegde ಅವರಿದ್ದಾರೆ. ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸರ್, ಸಚಿವ ಸಂಪುಟ ಸಭೆಯಲ್ಲಿ ಇವತ್ತು ಚರ್ಚೆಗೆ ಬರ್ತಾ ಇದೆ. ಸೊ ಇದ್ರ ಬಗ್ಗೆ ನಿಮ್ಮ ಮೊದಲ ರಿಯಾಕ್ಷನ್ ಏನು ಸರ್?
ಭಾಳ ಸಂತೋಷ. ಯಾಕಂದರೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಿ ಅದರಲ್ಲಿ ಒಂದು ಒಳ್ಳೆಯ ತೀರ್ಮಾನ ತಗೊಂಡ್ರೆ ಅದಕ್ಕಿಂತ ಸಂತೋಷ ಬೇರೆ ಯಾವುದಿಲ್ಲ. ಯಾಕಂದರೆ ಆ ಒಂದು ದತ್ತಾಂಶವನ್ನು ಸಂಗ್ರಹ ಮಾಡಲಿಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ, ಅದರೊಟ್ಟಿಗೆ ಅದರ ಆಧಾರದ ಮೇಲೆ ನಾವೇನು ವರದಿಯನ್ನು ಬರೆದಿದ್ದೇವೆ ಅದು ಸಹ ಭಾಳಷ್ಟು ಸಮುದಾಯಗಳಿಗೆ ಯಾರದ್ದು ಈ ಮೀಸಲಾತಿ ಪಟ್ಟಿಯಲ್ಲಿ ಸೇರಿರಲಿಲ್ಲ ಅವರಿಗೆಲ್ಲ ಸಹಾಯ ಆಗ್ತದೆ ಅನ್ನುವಂಥದ್ದು. ಯಾಕಂದರೆ ಧ್ವನಿ ಇದ್ದವರಿಗೆ ಹೋರಾಟ ಮಾಡಲಿಕ್ಕೆ ಸುಲಭ, ಧ್ವನಿ ಇಲ್ಲದವರಿಗೆ ಧ್ವನಿ ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ.
ಸರ್, ಈಗ ಕಳೆದ ವಾರ ನಡೆದಂಥ ಸಚಿವ ಸಂಪುಟ ಸಭೆಯಲ್ಲಿ ಈ ವರದಿಯನ್ನು ಒಂದು ಓಪನ್ ಮಾಡ್ತಾರೆ. ಅದಾದ ನಂತರದ ದತ್ತಾಂಶಗಳು ಹೊರಗಡೆ ಬರ್ತಾ ಇದ್ದಾವೆ. ಹೊರಗಡೆ ಬಂದ ನಂತರದಲ್ಲಿ ಒಕ್ಕಲಿಗ ಸಮುದಾಯ ಮತ್ತು ಲಿಂಗಾಯತ ಸಮುದಾಯದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಇದರ ಪರವಾಗಿ ಅಹಿಂದ ಸಮುದಾಯದವರು ನಿಲ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ದತ್ತಾಂಶ ಯಾಕಂದರೆ ಇನ್ನು 1932ರ ನಂತರ ಯಾವುದೂ ಕಾಸ್ಟ್ ಸೆನ್ಸಸ್ ಆಗಲಿಲ್ಲ. ಅದಾದ ಮೇಲೆ ಎಲ್ಲ ಸಮೀಕ್ಷೆಗಳು ಈ ವರದಿಗಳು ಕೊಟ್ಟಂಥದ್ದು ಕೇವಲ ಸ್ಯಾಂಪಲ್ ಸರ್ವೆ ಮೇಲೆ. ಇದು ಅಟ್ಲೀಸ್ಟು 5 ಕೋಟಿ 98 ಲಕ್ಷ ಜನರದ್ದು ಸಂಖ್ಯೆ ಸಿಕ್ಕಿದೆ. ಈಗ 2011ರ ಒಂದು ಸೆನ್ಸಸ್ನಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಮಾಡಿದ್ರಲ್ಲಿ ಟೋಟಲ್ ಪಾಪ್ಯುಲೇಷನ್ ಇದ್ದಿದ್ದೇ 6 ಕೋಟಿ 11-12 ಲಕ್ಷ ಸಿಕ್ತು. ಒಂದು ವೇಳೆ ಆ ವ್ಯತ್ಯಾಸ ಇದ್ದರೂ ಸಹ 6 ಕೋಟಿ 30 ಲಕ್ಷ ಆಗ್ಬೋದು. ಅಷ್ಟು ವ್ಯತ್ಯಾಸ ಇರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಇದು ಶಾಶ್ವತ ಆಯೋಗ ಆಗಿರೋದ್ರಿಂದ ನಾನಲ್ಲಿ ಇನ್ನೊಬ್ಬರು ಬಂದಿದ್ದಾರೆ ಈಗ ಅಧ್ಯಕ್ಷರು, ಅಲ್ಲಿ ಅದನ್ನು ಮನವಿಯನ್ನು ಕೊಟ್ಟು ಸರಿಪಡಿಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಅದರಿಂದ ಬದಲಾವಣೆ ತೊಂದರೆ ಏನಾಗೋದಿಲ್ಲ, ಸಹಾಯ ಆಗ್ತದೆ ಇದರಿಂದ.
ಸರ್, ಈ ವರದಿಯಲ್ಲಿರುವಂತಹ ದತ್ತಾಂಶಗಳು ಕಾಂತರಾಜ್ ಅವರ ಒಂದು ಸಂಗ್ರಹ ಮಾಡಿರುವಂಥ, ಸಮೀಕ್ಷೆ ಮಾಡಿರುವಂಥ ದತ್ತಾಂಶಗಳು ಅಥವಾ jayaprakash hegde ಅವರು ಮಾಡಿರುವಂಥ ದತ್ತಾಂಶಗಳು?
ದತ್ತಾಂಶವನ್ನು ಸಂಗ್ರಹ ಮಾಡಿರುವಂಥದ್ದು ಕಾಂತರಾಜ್ ಅವರ ಅಧ್ಯಕ್ಷರಾಗಿದ್ದಾಗ ಅವರ ನೇತೃತ್ವದಲ್ಲಿ ಈಗ ಪ್ರತಿ ಜಿಲ್ಲಾಧಿಕಾರಿಗಳು ಅವರ ಅಧಿಕಾರಿಗಳು ಮತ್ತು ಶಿಕ್ಷಕರನ್ನು ಕರೆದು ತರಬೇತಿಯನ್ನು ಕೊಟ್ಟು, ಯಾಕಂದರೆ ಫಾರ್ಮೆಟ್ ಮಾಡಿದ್ದಾರೆ ಅದಕ್ಕೆ, ಆ ಫಾರ್ಮೆಟನ್ನು ಕೊಟ್ಟು ತರಬೇತಿಯನ್ನು ಮಾಡಿ ಮನೆ ಮನೆಗೆ ಹೋಗಿ ಸಂಗ್ರಹ ಮಾಡಿರೋದಂಥದ್ದು. ಮತ್ತು ಮನೆಯಲ್ಲಿ ಏನು ಹೇಳಿದ್ದಾರೆ ಅದನ್ನು ಬರ್ಕೊಂಡು ಬಂದಿದ್ದಾರೆ ಬಿಟ್ಟರೆ ಅವರಿಗೆ ವೈಯಕ್ತಿಕ ಹಿತಾಸಕ್ತಿ ಏನಿರಲಿಲ್ಲ ಅದನ್ನು ಬದಲಾವಣೆ ಮಾಡಲಿಕ್ಕೆ. ಅದರ ಪ್ರಕಾರ 5 ಕೋಟಿ 98 ಲಕ್ಷ ಸಿಕ್ಕಿದೆ.
ಅದರ ಆಧಾರದ ಮೇಲೆ ನಮಗೆ ಒಂದು ಅವಕಾಶ ಕೊಟ್ಟರು. ನಾವು ಆ ದತ್ತಾಂಶದ ಆಧಾರದ ಮೇಲೆ ನಾವು ವರದಿಯನ್ನು ಕೊಟ್ಟಿದ್ದೀವಿ, ಸಲಹೆಗಳನ್ನು ಸರ್ಕಾರಕ್ಕೆ ಕೊಟ್ಟಿದ್ದೇವೆ.
ಸರ್, ಈಗ ನೀವು ಕೊಟ್ಟಂತಹ ಶಿಫಾರಸು, ನಿಮ್ಮ ಆಯೋಗ ಕೊಟ್ಟಂತಹ ಶಿಫಾರಸುಗಳೆಲ್ಲವೂ ಕೂಡ ಯಥಾವತ್ತಾಗಿ ಜಾರಿ ಆದರೆ ಏನು ಅನುಕೂಲ ಆಗುತ್ತೆ ಸರ್?
ಯಥಾವತ್ತಾಗಿ ಜಾರಿ ಮಾಡಿದಾಗ ಕೆಲವು ಸಮುದಾಯ, ನಾನು ಆಗಲೇ ಹೇಳಿದೆ, ಕೆಲವು ಸಮುದಾಯಗಳು ಯಾವುದು ಮೀಸಲಾತಿಯ ಸೌಲಭ್ಯದಿಂದ ವಂಚಿತರಾಗಿದ್ದರು ಅವರಿಗೂ ಸಹಾಯ ಆಗ್ತದೆ. ಮತ್ತು ಇದ್ದಂಥ ಜಾತಿಗಳು ಯಾವುದಿದೆ ಅದಕ್ಕೂ ಸಹ ಜಾಸ್ತಿ ಆಗ್ತದೆ ಅಷ್ಟೇ.
ಸರ್, ಮತ್ತೊಂದು ಕಡೆಗೆ ಈ ವರದಿಯ ವಿಚಾರಕ್ಕೆ ಈಗ ರಾಜಕೀಯ ಜಟಾಪಟಿಗಳು ಜೋರಾಗಿ ನಡೀತಾ ಇದ್ದಾವೆ. ಇಲ್ಲ CM Siddaramaiah ಅವರು ಇದನ್ನು ಬೇಕಂತಂದು ತಂದಿದ್ದಾರೆ ಅನ್ನುವಂಥದ್ದು. ಇಷ್ಟು ವಿಳಂಬ ಆಗಲಿಕ್ಕೆ ಕಾರಣ ಏನಾಯಿತು? ಮತ್ತು ಒಂದು ವೇಳೆ ನಾಳೆ ನಡೆಯುವಂಥ ಸಚಿವ ಸಂಪುಟ ಸಭೆಯಲ್ಲೂ ಕೂಡ ಒಂದು ಸಬ್ ಕಮಿಟಿ ಮಾಡಿ ಅದನ್ನು ಮತ್ತೆ ವಿಳಂಬ ಮಾಡುವಂಥ ಸಾಧ್ಯತೆಗಳಿದಾವೆ ಅನ್ನೋಂಥ ಚರ್ಚೆ ಶುರುವಾಗಿದೆ ಸರ್.
ಅವ್ರೇನು ತೀರ್ಮಾನ ತಗೊಳ್ತಾರೆ ಅಂತ ನಂಗೆ ಗೊತ್ತಿಲ್ಲ, ಅದರ ಕ್ಯಾಬಿನೆಟಿಗೆ ಬಿಟ್ಟಂಥದ್ದು. ಆದರೆ ಹಿಂದೆ ಯಾಕೆ ಆಗಲಿಲ್ಲ ಅಂತ ಕೇಳಿದ್ರೆ, ಹಿಂದೆನೂ ಮಾಡ್ಬೋದಿತ್ತು, ಅದು ತಗೊಂಡು ರಿಜೆಕ್ಟು ಮಾಡ್ಬೋದಿತ್ತು. ಈಗ ಮಾಡೋದ್ರ ಬಗ್ಗೆ ವಿರೋಧ ಇರೋದು ಬದಲು ಹಿಂದೆಯೂ ತಗೊಳ್ಬೋದಿತ್ತು, ಅದನ್ನು ರಿಜೆಕ್ಟ್ ಮಾಡಲಿಕ್ಕೆ ಅವಕಾಶ ಇತ್ತು. ಆದರೆ ಅವ್ರು ಯಾರು ಮಾಡಲಿಲ್ಲ. ಈಗ ಇವರು ಅದನ್ನು ತಗೊಂಡು ಮಾಡಲಿಕ್ಕೆ ಒಂದು ಹಂತ ಮುಂದೆ ಹೋಗಿದ್ದಾರೆ. ನಾಳೆ ಮಾಡ್ತಾರೆ ಅನ್ನುವಂಥ ನಂಬಿಕೆ ನನ್ನಲ್ಲಿದೆ. ನಾನು ಸ್ವಲ್ಪ ಆಶಾವಾದಿ, ಆಗಲಿ ಅಂತ ಹಾರೈಸ್ತೇನೆ ನಾನು.
ಸರ್, ಪ್ರಮುಖವಾಗಿ ಎರಡು ಶಿಫಾರಸುಗಳನ್ನು ಮಾಡಿದರೆ, ಒಂದು ಮೀಸಲಾತಿ ಪ್ರಮಾಣ ಹೆಚ್ಚಳ ಮಾಡಬೇಕು ಅನ್ನುವಂಥದ್ದು, ಮತ್ತೊಂದು ಕೆನೆ ಪದರ ವಿಚಾರಕ್ಕೂ ಕೂಡ ನೀವು ಉಲ್ಲೇಖ ಮಾಡಿ, ಇವೆರಡೂ ಸಾಧ್ಯ ಇದೆಯಾ ಸರ್?
ಕೆನೆಪದರು ಈಗಾಗಲೇ ಉಳಿದ ಪ್ರವರ್ಗಗಳಿಗಿದೆ. ಒಂದು ಬಿಟ್ಟರೆ, ಕ್ಯಾಟಗರಿ 1 ಒಂದು ಬಿಟ್ಟರೆ 2A 2B 3A 3Bಗೆ ಇತ್ತು ಮೊದಲೇ. ಇದರಲ್ಲಿ ಕೆಲವು ನಾವು ಸ್ವಲ್ಪ ಬದಲಾವಣೆಗಳನ್ನು ಮಾಡಿದ್ರಿಂದ ಅದಕ್ಕೂ ಬಂದರೆ, ಯಾಕಂದರೆ ಲೆವೆಲ್ ಪ್ಲೇಯಿಂಗ್ ಗ್ರೌಂಡ್ ಬರ್ತದಂಥ ಕಮಿಷನ್ನ ಒಂದು ನಿರೀಕ್ಷೆ, ಅದನ್ನು ಕ್ಯಾಬಿನೆಟ್ಗೆ ಬಿಡ್ತೇವೆ ನಾವು, ಅವ್ರ ತೀರ್ಮಾನ ತಗೊಳ್ಬೇಕಾಗ್ತದೆ.
ಸರ್, ಕೊನೆಯ ಪ್ರಶ್ನೆ, ಪರ ವಿರೋಧದ ಚರ್ಚೆಯ ನಡುವೆ ಸಚಿವ ಸಂಪುಟ ಸಭೆಯಿಂದ ತಮ್ಮ ನಿರೀಕ್ಷೆ ಏನು ಸರ್?
ಆಗಲಿ ಅಂತ ಹಾರೈಸ್ತೇನೆ ನಾನು, ಅದನ್ನು ಅಕ್ಸೆಪ್ಟ್ ಮಾಡಲಿ ಅಂತ ನಾನು ಹಾರೈಸ್ತೇನೆ ಅಷ್ಟೆ.
ಇದಿಷ್ಟು jayaprakash hegdeಯವರ ಮಾತಾಗಿದೆ. ಕ್ಯಾಮ್ರಾ ಪರ್ಸನ್ ಕಿರಣ್ ಜೊತೆ ಹನುಮಂತ ದುರ್ಗದ್, Ashwaveega News, ಬೆಂಗಳೂರು.